ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೆನೇ ಭಾಗ 5. ತಂಗಿಯ ಸಲಹೆಯಂತೆ ಕೋರ್ಟ್ ಹಾಲಿನಲ್ಲಿದ್ದ CCTV ಫುಟೇಜ್ಗಾಗಿ ಕಂಟ್ರೋಲ್ ರೂಮ್ ಕಡೆಗೆ ವೇಗವಾಗಿ ಓಡಿದ ಚಿರಾಯು. ಅವನಿಗೆ ಅವಳನ್ನು ನೋಡುವ ತವಕ. ಜಯಂತಣ್ಣ, ನಿನ್ನೆ ಬೆಳಗ್ಗೆ 10:30 ಫುಟೇಜ್ ತೋರಿಸಿ. ಅವರು ಪರಿಚಯ ಇದ್ದ ಕಾರಣ ನೇರವಾಗಿ ಬೇಡಿಕೆ ಇಟ್ಟ. ಯಾಕಪ್ಪ, ಏನಾಯಿತು? ಸಿಸ್ಟಮ್ ತೋರುತ್ತಾ ನುಡಿದರು. ನನಗೆ ಬೇಕಾದ ಕಳ್ಳನೊಬ್ಬ ಕೋರ್ಟ್ನಲ್ಲೇ ಕಳ್ಳತನ ಮಾಡಿದ್ದಾನೆ ಎಂದವ ಸ್ಕ್ರೀನ್ ಗಮನಿಸುತ್ತಿದ್ದ. ಇಲ್ಲಿ ಪಾಸ್ ಮಾಡಿ ಎಂದವನಿಗೆ ಕೊನೆಗೂ ಸಿಕ್ಕುಬಿಟ್ಟಳು ಅವನ ಹೃದಯ ಕದ್ದ ಕಳ್ಳಿ ವಿಸ್ಮಯ ಶ್ರೀವಾತ್ಸವ್. ಅವಳ ಚಂದದ ಫೋಟೋ ಅವನ ಫೋನಿನಲ್ಲಿ ಮತ್ತೆ ಹೃದಯದಲ್ಲಿ ಬೆಚ್ಚಗೆ ಕೂರಿಸಿಕೊಂಡ. ಕ್ಲಾಸಿಗೆ ಬಂದು ಕುಳಿತ ಚತುರ್ವಿ ಗಮನ ಪೂರಾ ಸ್ಕಂದನೆಡೆಗೆ. ಅದೇನು ಮೋಡಿಯೋ ಅವನ ಮುಖ ನೆನೆದಾಗಲೆಲ್ಲ ಅದೇನೋ ಹೊಸ ಭಾವನೆ ಅವಳಲ್ಲಿ. ಅದರ ಹೆಸರೇ ಪ್ರೀತಿ ಎಂಬುದು ಅರಿವಾಗಲಿಲ್ಲ ಅಷ್ಟೇ ಅವಳಿಗೆ. ಹೇ ಚಾರು, ಬಾರೆ, ಕ್ಲಾಸ್ ಮುಗೀತು, ಇವಾಗ ಬೋರಿಂಗ್ ಪೀರಿಯಡ್, ಅದಕ್ಕೂ ಕೂರ್ತೀಯಾ? ಗೆಳತಿ ಶಿಲ್ಪ ಎಚ್ಚರಿಸಿದಾಗ ಇಹಕ್ಕೆ ಮರಳಿದಳು. ಹೌದಲ್ವಾ, ಇರೋಣ ಕಣೆ, ಯಾಕೋ ತುಂಬ ಅಬ್ಸೆಂಟ್ ಆಗ್ತಾ ಇದ್ದೀವಿ, ಅಟೆಂಡೆನ್ಸ್ ಶಾರ್ಟೇಜ್ ಆದರೆ ತುಂಬ ಸಮಸ್ಯೆ. ಆಮೇಲೆ ಈ ವಿಷಯವೂ ಅಪ್ಪನ ಬಳಿ ಹೋಗಿ ನನ್ನ ಮುಖಕ್ಕೆ ಮೇಲೆ ನಾಲ್ಕು ಬಾರಿಸ್ತಾರಷ್ಟೆ ಎಂದು ಕ್ಲಾಸ್ ಕೇಳುತ್ತಾ ಕುಳಿತಳು. ಕ್ಲಾಸ್ ಮುಗಿಯುವುದಕ್ಕೆ ಇನ್ನೂ ಅರ್ಧ ಗಂಟೆ ಬಾಕಿ ಇತ್ತು. ಅದಾಗಲೇ ಮುಕ್ಕಾಲು ಭಾಗದಷ್ಟು ವಿದ್ಯಾರ್ಥಿಗಳು ಮಲಗಿಬಿಟ್ಟಿದ್ದರು. ಹಾಯ್ ಎವ್ರಿವನ್ ಬಂದ ಗಡಸು ಧ್ವನಿಗೆ ಎಲ್ಲರ ನಿದ್ದೆ ಹಾರಿ ಹೋಗಿ ಎಚ್ಚೆತ್ತರು. Myself Skandashree, new ACP ಎಂದವನನ್ನೇ ಎವೆ ಇಕ್ಕದೆ ನೋಡುತ್ತಾ ನುಡಿದಳು ಚಾರು. ಈ ಕಾಲೇಜಿನಲ್ಲಿ ಅತಿಯಾಗಿ ರ್ಯಾಗಿಂಗ್ ನಡೆಯುತ್ತಿದೆ, ಹೆಣ್ಣು ಮಕ್ಕಳಿಗೆ ಈ ಕಾಲೇಜ್ ಸೇಫ್ ಅಲ್ಲ ಅಂತ ಕಂಪ್ಲೇಂಟ್ ಬಂದಿದೆ. ಇಲ್ಲಿ ಧೈರ್ಯವಾಗಿ ಕಂಪ್ಲೇಂಟ್ ಕೊಡುವವರಿದ್ದರೆ ತಿಳಿಸಿ, ಈಗಲೇ ಕ್ರಮ ಕೈಗೊಳ್ಳುವುದು ನನ್ನ ಜವಾಬ್ದಾರಿ. ಅವನು ನುಡಿಯುತ್ತಿದ್ದಂತೆ ಮೇಲೆದ್ದು ನಿಂತಳು ಚಾರು. ಇಲ್ಲ ಸರ್, ಯಾರೋ ಕಾಲೇಜ್ ಬಗ್ಗೆ ಕೆಟ್ಟ ಹೆಸರು ಮಾಡಲು ಈ ಪ್ರಯತ್ನ ಮಾಡಿರಬೇಕು. ಕಮಿಷನರ್ ಸರ್ ಆಗಾಗ ಬಂದು ಪರಿಶೀಲನೆ ಮಾಡ್ತಾರೆ. ಅಂತಹ ಘಟನೆ ಇದುವರೆಗೂ ನಡೆದಿಲ್ಲ ನೇರವಾಗಿ ನುಡಿದಳು. ಹೌದಾ, ಓಕೆ ಮಿಸ್, ಏನಾದರೂ ಸಮಸ್ಯೆ ಇದ್ದರೆ 74 ಈ ನಂಬರ್ಗೆ ಕಾಲ್ ಮಾಡಿ, ನಾನು ಸದಾ ಸಿದ್ಧ ಇರ್ತೇನೆ. ಯಾವುದೇ ತೊಂದರೆ ಬಿದ್ದರೂ ಪರವಾಗಿಲ್ಲ, ಮುಚ್ಚುಮರೆ ಇಲ್ಲದೆ ಹೇಳಿ ಎಂದವ ಅಲ್ಲಿಂದ ಹೊರನಡೆದ. ಅವನ ನಂಬರ್ ಚಕಚಕನೆ ಫೋನಿನಲ್ಲಿ ನೋಂದಾಯಿಸಿ ಶ್ರೀ ಎಂದು ಸೇವ್ ಮಾಡಿದಳು. ಅಯ್ಯೋ, ಹೊರಟೇ ಹೋದರು. ತಲೆ ಮೇಲೆ ಕೈ ಹೊತ್ತು, ಶಿಲ್ಪಾ ಬಾರೆ ಹೋಗೋಣ ಕ್ಲಾಸ್ ಬೋರಿಂಗ್ ಅಲ್ವಾ ಎಂದು ಅವಳನ್ನೂ ಎಳೆದುಕೊಂಡು ಓಡಿದಳು. ಸ್ಕಂದ ಪ್ರತಿ ಕ್ಲಾಸಿಗೂ ಹೋಗಿ ಎಲ್ಲರ ಅಭಿಪ್ರಾಯ ಸಂಗ್ರಹಿಸಿ ಹೊರಬರುತ್ತಿದ್ದ. ಸರ್ ಸರ್ ಎಂದು ತಡೆದಳವನನ್ನು. ಏನು ಎನ್ನುತ್ತಾ ಹಿಂದೆ ತಿರುಗಿದವ ಅವಳನ್ನೊಮ್ಮೆ ನೋಡಿ ಒಮ್ಮೆ ಹಿಂದಲೆ ಸವರಿಕೊಂಡ. ಅದು ಸರ್, ಏನಿಲ್ಲ, ಇವಳು ನಿಮ್ಮನ್ನು ಮಾತನಾಡಿಸಬೇಕು ಅಂದ್ಲು, ಅದಕ್ಕೆ ಕರ್ಕೊಂಡು ಬಂದೆ. ಅನಾಯಾಸವಾಗಿ ಸುಳ್ಳೊಂದ ನುಡಿದಾಗ ಚತುರ್ವಿಯ ಮುಖ ನೋಡಿದಳು ಶಿಲ್ಪ. ಏನೇ, ನಾನು ಕರೆದುಕೊಂಡು ಬಂದನಾ? ಅವಳಿಗಷ್ಟೇ ಕೇಳುವಂತೆ ಕಿವಿಯಲ್ಲಿ ಪಿಸುನುಡಿದಳು. 5 ನಿಮಿಷ ಸುಮ್ಮನಿರೆ, ನಿನಗೆ ನಿನ್ನ ಲವ್ ಸೆಟ್ ಮಾಡಿಕೊಡ್ತೀನಿ ಎಂದವಳು ಸ್ಕಂದನ ಕಡೆಗೆ ತಿರುಗಿ, ಸರ್ ಒಂದು ವಿಷಯ, ನಿಮ್ಮ ಹೆಸರು ತುಂಬ ಓಲ್ಡ್ ಆಯಿತು, ನಾನು ಬೆಳಗ್ಗೆಯಿಂದ ಯೋಚಿಸಿದೆ, ನಿಮ್ಮನ್ನು ಶ್ರೀ ಅಂತ ಕರಿಬಹುದೇ? ಅವನನ್ನೇ ದಿಟ್ಟಿಸಿ ಕೇಳಿದಳು. ನಿಮ್ಮಿಷ್ಟ, ಆದರೆ ಇವಾಗ ಬಂದ ವಿಷಯ ತಿಳಿಸಿ ಎಂದವ ಶಿಲ್ಪನತ್ತ ನೋಡುತ್ತಿದ್ದ. ಏನಾದರೂ ಸಮಸ್ಯೆನಾ ಎಂದ. ಇಲ್ಲ ಸರ್ ಎಂದು ಅವಳು ಹೇಳುವ ಮುನ್ನ, ಹೆದರಬೇಡ ಶಿಲ್ಪ, ಅವರು ನಿನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ. ಅದೇನಿಲ್ಲ ಸರ್, ಇವಳ ಏರಿಯಾ ಹುಡುಗರು ತುಂಬ ಕಾಟ ಕೊಡ್ತಾರಂತೆ, ನೀವು ಒಮ್ಮೆ ನೋಡಿದರೆ ಎಂದಾಗ ಶಿಲ್ಪ ತಲೆ ತಿರುಗಿ ಬೀಳುವುದೊಂದೇ ಬಾಕಿ. ಹೌದಾ, ನೀವು ಗುಡ್ ಫೈಟರ್ ಅಲ್ವಾ, ನೀವೇ ನಿಮ್ಮ ಫ್ರೆಂಡ್ ಸಮಸ್ಯೆ ಪರಿಹರಿಸಬಹುದಿತ್ತು ಅವನೆಂದಾಗ ಬಾಯಿ ಕಟ್ಟಿದ ಹಾಗಿತ್ತು ಚಾರು ಪರಿಸ್ಥಿತಿ. ಅದು ಆಗಲ್ಲ ಸರ್, ನಿಮ್ಮ ಹೆದರಿಕೆಯೂ ಇದ್ದರೆ ಇನ್ನೊಮ್ಮೆ ಇಂಥ ಕೆಲಸ ಮಾಡೋಲ್ಲ ಎಂದಾಗ ಸರಿ ಸಂಜೆ ನೋಡ್ತೀನಿ ಎಂದವ ಅಲ್ಲಿಂದ ಹೊರಟ. ಪಕ್ಕದಲ್ಲಿ ನಿಂತಿದ್ದ ಗೆಳತಿಯ ಮರೆತು ಅವನನ್ನೇ ನೋಡುವಾಗ ಕೈ ಚಿವುಟಿ ಎಚ್ಚರ ಮಾಡಿದಳು ಶಿಲ್ಪ. ಏಯ್ ಕೋತಿ, ಈಗ ಚಿವುಟೋದು ಎಂದು ಮುಖ ಚಿಕ್ಕದು ಮಾಡಿದಳು. ಏನಮ್ಮ ವಿಷಯ, ಕಮಿಷನರ್ ಮಗಳು ಸೋಲ್ಡ್ ಔಟ್ ಫಾರ್ ACPನಾ ಎಂದು ಕಾಡಿದಳು ಶಿಲ್ಪ. ಹಾಗೇನಿಲ್ಲ ಕಣೆ, ಜಸ್ಟ್ ಕ್ರಶ್ ಅಷ್ಟೆ ಎಂದವಳು ಮಾತು ಮರೆಸಿದಳು. ಅಂದು ಸಂಜೆ ಎಲ್ಲರೂ ಒಟ್ಟಿಗೆ ಕುಳಿತಿದ್ದರು ಶ್ರೀವಾಸ್ತವ್ ಫ್ಯಾಮಿಲಿಯಲ್ಲಿ. ಅಶ್ವಿನಿ ಎಂದಾದರೂ ಬರುತ್ತಾನಾ ಕೇಳಿ ನೋಡು. ಅದೇಕೋ ಸೂರ್ಯಕಾಂತ್ ಅವರ ಮಗನ ನೋಡುವ ಆಸೆಯಾಗಿತ್ತು. ಇಲ್ಲಾರೀ, ಅವನು ಮತ್ತೆ ಕರೆ ಮಾಡಿಲ್ಲ ಬೇಸರದಿಂದ ನುಡಿದಾಗ, ಇರಿಮಾ ನಾನು ಮಾಡುವೆ ಎಂದು ಕರೆ ಮಾಡಿದಳು ಸಂಹಿತಾ. ಕೆಲಸದ ಒತ್ತಡದಲ್ಲಿ ಕುಳಿತವನ ಫೋನ್ ಪರದೆ ಮೇಲೆ ಚಿನ್ನು ಎಂಬ ಹೆಸರು ಮೂಡಿದ್ದೇ ಕಾಣದ ಮುಗುಳ್ನಗು ಮೂಡಿತು ಅವನಲ್ಲಿ. ಹೇಳು ಚಿನ್ನು ಎಂದವ ಕರೆ ಸ್ವೀಕರಿಸಿದ್ದೇ ಅವಳ ಕೈಯಿಂದ ಫೋನ್ ಕಸಿದುಕೊಂಡರು ವತ್ಸಲ. ಶ್ರೀ, ಎಲ್ಲೋ ಇದೀಯಾ, ನಿನ್ನನ್ನು ಟಿವಿ, ಫೋನಿನಲ್ಲಿ ನೋಡಿದ್ದು ಬಿಟ್ಟರೆ ನೇರವಾಗಿ ನೋಡುವ ಅವಕಾಶ ಇಲ್ಲವಲ್ಲೋ ದುಃಖಭರಿತ ಧ್ವನಿಯಲ್ಲಿ ನುಡಿದರು.
ಇಲ್ಲ ಚಿಕ್ಕಿ, ನಾಳೆ ಬರೋಣ ಎಂದುಕೊಂಡಿದ್ದೆ. ಆದರೆ ಸೂರ್ಯಕಾಂತ್ ಮಹರ್ಷಿಗಳು. ಮನೆಯವರೊಂದಿಗೆ ಮಾತನಾಡುವಾಗ ಅಪ್ಪನ ಕಾಲೆಳೆಯುವುದು ಅವನ ನೆಚ್ಚಿನ ಕಾಯಕ. ಇಲ್ಲೇ ಇದ್ದಾರೆ ಕಣೋ ನಿನ್ನಪ್ಪ, ಅವರೇ ನಿನ್ನೆಯಿಂದ ನಿನ್ನ ಕನವರಿಸುತ್ತಿರುವುದು. ಅಶ್ವಿನಿ ಅವರು ನುಡಿದಾಗ ಕರೆ ತುಂಡರಿಸಿ ವಿಡಿಯೋ ಕಾಲ್ ಮಾಡಿದ. ಹಾಯ್ ಆಲ್ ಎಂದವನು ಒಮ್ಮೆ ಎಲ್ಲರನ್ನೂ ನೋಡಿ ಕೊನೆಗೆ, ಏನೋ ಮಹರ್ಷಿಗಳಿಗೆ ನಾವು ಇಂದು ನೆನಪಾಗ್ತಾ ಇದ್ದೀವಾ? ಖಾರವಾಗಿ ಕೇಳಿದ. ಮನೆಗೆ ಬರ್ತಾನೋ ಇಲ್ಲವೋ ಕೇಳು ಚಂದ್ರ. ಅವನೊಂದಿಗೆ ನೇರವಾಗಿ ಮಾತನಾಡದೆ ತಮ್ಮನ ಮುಖೇನ ನುಡಿದರು. ನಾಳೆ ಬರುವ ಯೋಚನೆ ಇತ್ತು, ನಿಮಗೆ ಇಷ್ಟ ಇಲ್ಲ ಎಂದರೆ ಬಿಡಿ ಎಂದವ ತಮಾಷೆ ಮಾಡಿದಾಗ ಕೋಪ ಬಿಟ್ಟು, ಮನೆಗೆ ಬಾರೋ ನಿನ್ನ ನೋಡುವಾಸೆ ಕರೆದಾಗ ಹೂಗುಟ್ಟಿ ಎಲ್ಲರೊಂದಿಗೆ ಹರಟುತ್ತಿದ್ದ. ಅಣ್ಣ ಹಿಂದೆ ನೋಡು, ಯಾರೋ ಕಿಡ್ನಾಪ್ ಮಾಡ್ತಾ ಇದ್ದಾರೆ ವಿಸ್ಮಯ ನುಡಿದಾಗ ಅತ್ತ ತಿರುಗಿದ. ಹೌದು, ಪೊಲೀಸ್ ಸ್ಟೇಷನ್ ಮುಂದೆಯೇ ಅಪಹರಣ. ನೋಡು ನಿಮ್ಮ ವ್ಯವಸ್ಥೆ. ಸೂರ್ಯಕಾಂತ್ ಅವರು ನುಡಿಯುತ್ತಿದ್ದಂತೆ ಕರೆ ತುಂಡರಿಸಿ ತನ್ನ ಬೈಕ್ ತೆಗೆದುಕೊಂಡು ಅತ್ತ ತಿರುಗಿಸಿದ. ಬಿಡ್ರೋ, ನನ್ನ ಅಪ್ಪನ ಹೆದರಿಸೋಕೆ ನನ್ನ ಕಿಡ್ನಾಪ್ ಮಾಡ್ತಾ ಇದ್ದೀರಾ? ನಾನು ಕರಾಟೆ ಕ್ವೀನ್ ಗೊತ್ತಾ? ಏನೋ ಕೈ ಕಟ್ಟಿ ಉಳಿದುಕೊಂಡಿದ್ದೀರಾ ಮಕ್ಕಳ, ಇಲ್ಲವಾದರೆ ನಿಮ್ಮ ಗ್ರಹಚಾರ ಇಲ್ಲೇ ಬಿಡಿಸುತ್ತಿದ್ದೆ. ಕೈ ಕಾಲು ಕಟ್ಟಿ ಬಾಯಿಗೆ ಬಟ್ಟೆ ತುರುಕಿದ್ದರೂ ಗೊಣಗುತ್ತಿದ್ದಳು ಚತುರ್ವಿ. ಏನೇ ಸುಂದ್ರಿ, ಈ ಬಾರಿ ನಿನ್ನಪ್ಪನ ಹೆದರಿಸೋ ಯೋಚನೆ ಇಲ್ಲವೇ ಇಲ್ಲ. ಏನೇ ಇದ್ದರೂ ನಿನ್ನ ಸಾಯಿಸೋದಷ್ಟೇ ಅವರೆಂದಾಗ ಬಾಯಿಂದ ಬಟ್ಟೆ ಜಾರಿಸಿದವಳು ಅವನ ಕೈ ಕಚ್ಚಿದಳು. ಏನೇ ಸುಂದ್ರಿ, ನನಗೆ ಕಚ್ತೀಯಾ ಎಂದವ ಅವಳ ಕೆನ್ನೆಗೆ ಬಾರಿಸಿಬಿಟ್ಟ. ಅದೆಂತಹ ಹೊಡೆತವೆಂದರೆ ಬಾಯಿಯಲ್ಲಿ ರಕ್ತ ಚಿಮ್ಮಿ ಪ್ರಜ್ಞೆ ಕಳೆದುಕೊಂಡಳು ಚಾರು. ಏನೋ ಮಾಡಿದೆ, ಬರೀ ಹೆದರಿಸು ಅಂತ ಹೇಳಿದ್ದು, ಹೆಚ್ಚೆಂದರೆ ಮಾಡಿ ಎಂದಿದ್ದರು. ನೀನು ಸಾಯುವ ಹಾಗೆ ಮಾಡಿಬಿಟ್ಟೆಯಾ ನೋಡು, ಜೀವ ಇದೆಯೋ ಇಲ್ವೋ ವ್ಯಾನ್ ಓಡಿಸುತ್ತಿದ್ದ ಒಬ್ಬ ನುಡಿದ. ಇದೆ ಕಣೋ, ಇವಳು ಎಚ್ಚರ ಇದ್ದರೆ ನನ್ನಿಂದ ಸಂಭಾಳಿಸೋಕೆ ಬಾಗಲ್ಲ. ಬಜಾರಿ ಇದು, ಆಗಲೇ ಎರಡು ಬಾರಿ ಪ್ರಯತ್ನ ಪಟ್ಟಿರುವೆ. ಇಲ್ಲೇ ಎಲ್ಲಾದರೂ ಸೈಡ್ಗೆ ಹಾಕು, ಇವಳಪ್ಪ ಹೇಗೋ ಮಾತು ಕೇಳಲ್ಲ, ಇಲ್ಲೇ ಮ್ಯಾಟರ್ ಕ್ಲೋಸ್ ಮಾಡುವ ಎಂದವ ಅವಳನ್ನ ಅಸಹ್ಯವಾಗಿ ಕಣ್ಣಾಡಿಸಿದ. ಪ್ರಜ್ಞೆ ಇಲ್ಲದೆ ಬಿದ್ದವಳ ಅಂದವ ಕಣ್ಣಲ್ಲೇ ಅಲೆಯುತ್ತಾ ಅವಳನ್ನ ಹಾಳು ಮಾಡುವ ಕೆಟ್ಟ ಉದ್ದೇಶದಿ ಅವರ ವ್ಯಾನ್ ಪಕ್ಕಕ್ಕೆ ಹಾಕಿದ ಮಗದೊಬ್ಬ. ಅವರ ಬಾಸ್ ಬೆದರಿಸಿ ಎಂದು ಕಲಿಸಿದರೆ ಬೇರೆ ಏನು ಹೊರಟಿದ್ದಾರೆ ಕಾಮುಕರು. ಮತ್ತೆ ಸಿಗುವ. ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.